ಭೀಮಸೇನೆ ಕರ್ನಾಟಕ ಕೋಲಾರ ಜಿಲ್ಲಾ ಶಾಖೆ ವತಿಯಿಂದ ಎಡಿ ಸಿ ಮಂಗಳಾರವರಿಗೆ ಮನವಿ ಕೋಲಾರ ತಹಶೀಲ್ದಾರ್ ಹಾಗೂ ಉಪವಿಭಾಗಾಧಿಕಾರಿಗಳು ಮಹಿಳೆಯರು ಎಂಬ ಕಾರಣಕ್ಕೆ ವಿಜಯದಶಮಿಯಂದು ಕೊಂಡರಾಜನಹಳ್ಳಿಯ ಆಂಜನೇಯ ದೇವಸ್ಥಾನದ ಬಳಿ ನಡೆದ ದಸರಾ ಕಾರ್ಯಕ್ರಮದಲ್ಲಿ ಬನ್ನಿಮರ ಪೂಜೆಗೆ ನಿರಾಕರಿಸಿರುವುದನ್ನು ಖಂಡಿಸಿ ಭೀಮಸೇನೆ ಕರ್ನಾಟಕ ಕೋಲಾರ ಜಿಲ್ಲಾ ಶಾಖೆ ವತಿಯಿಂದ ಎಡಿಸಿ ರವರಿಗೆ ಮನವಿ ನೀಡಿ ತಪ್ಪನ್ನು ಕೂಡಲೇ ಸರಿಪಡಿಸಿ ಘಟನೆಗೆ ಕಾರಣರಾದವರನ್ನ ಕೂಡಲೇ ವಿಚಾರಣೆಗೆ ಒಳಪಡಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದರು ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಪಂಡಿತ್ ಮುನಿವೆಂಕಟಪ್ಪ ಡಿಎಸ್ ಎಸ್ ಹಿರಿಯ ಮುಖಂಡರಾದ ಟಿ ವಿಜಯ್ ಜೆ ಜೆಎಂಎಸ್ ಮಾಜಿ ಕಾರ್ಯದರ್ಶಿ ವಿ ಗೀತಾ ಗೋಪಿನಾಥ್ ಕರವಿ ವೇಗಶ್ರೀ ಬೀರಜ್ ಓಂ ಪ್ರಕಾಶ್ ಮುಂತಾದವರು ಹಾಜರಿದ್ದರು ಓದ್ಕೊಂಡು ಪಾಸ್ ಆಗಿ ಬಂದಿರುವಂತಹ ಹೆಣ್ಮಕ್ಳು ಅಧಿಕಾರಿಗಳಾಗಿದ್ದಾರೆ ಇವತ್ತು ಯಾರೋ ಸನಾತನ ಧರ್ಮದ ಇವನ್ನ ಹೇಳಿದ್ರು ಅನ್ನೋ ಒಂದೇ ಒಂದು ಕಾರಣನ ಇಟ್ಕೊಂಡು ಅದೇ ಸಂಪ್ರದಾಯನ ಇಟ್ಕೊಂಡು ಮಹಿಳೆ ಅನ್ನುವಂಥ ಕಾರಣಕ್ಕೋಸ್ಕರ ಬನ್ನಿ ಮಂಟಪದ ಪೂಜೆಯನ್ನ ಆಕೆ ಮಾಡಬಾರ್ದು ಆ ಬನ್ನಿ ಮಂಟಪದ ಇದನ್ನ ಕಾರ್ಯಗಳನ್ನು ಆಕೆ ನೆರವೇರಿಸಬಾರದು ಅಂತ ಹೇಳಿ ಇವತ್ತು ಬೇರೆಯವರ ಕೈಯಲ್ಲಿ ಮಾಡಿಸಿರುವಂಥದ್ದು ಏನಿದೆ ಇದು ಸಂವಿಧಾನಕ್ಕೆ ಮಾಡುವಂತ ಅಪಚಾರ ಮತ್ತು ಅವಮಾನ ಅನ್ನೋದನ್ನ ಹೇಳ್ತೇವೆ ಇದಕ್ಕೆ ನಾನು ನೇರವಾಗಿ ಕೂಡ ಜಿಲ್ಲಾಧಿಕಾರಿಗಳನ್ನ ನಾನು ನಿಮ್ಮ ಮುಖಾಂತರ ನಾನು ನಿಂದಿಸ್ತೇನೆ ಯಾಕೆ ಅಂತಂದ್ರೆ ಅವರು ಅದನ್ನು ನೋಡಬೇಕಿತ್ತು ಸಂವಿಧಾನವನ್ನ ಜಾರಿ ಸಂಪ್ರದಾಯಗಳು ನಾ ನೂರೆಂಟು ಹೇಳ್ಕಂಡು ಬರ್ತಿದ್ರು ಈಗ ಮೊನ್ನೆ ನಮ್ಮ ಬಾನು ಮುಸ್ತಾಪ ಸಮಾಜದ ವಿಚಾರಕ್ಕೂ ಸಂಬಂಧಪಟ್ಟಂಗೆ ಇಡೀ ರಾಜ್ಯದಲ್ಲಿ ಮತ್ತು ಇಡೀ ದೇಶದಲ್ಲಿ ಸಾಕಷ್ಟು ಜನ ಸನಾತನ ಧರ್ಮನ ಒಪ್ಪುವಂತವ್ರು ವಿರೋಧ ಮಾಡಿದ್ರು ಆದರೆ ಇವತ್ತು ಸರ್ಕಾರ ಅದನ್ನ ಗಟ್ಟಿಯಾದಂತಹ ತೀರ್ಮಾನ ತಗಂತು ಹಂಗಿರುವಂತಹ ಸಂದರ್ಭದಲ್ಲಿ ಒಂದು ತಾಲೂಕಿನಲ್ಲಿ ಈ ತರದ ಒಂದು ಕಾರ್ಯಕ್ರಮ ಇದಂಥ ಸಂದರ್ಭದಲ್ಲಿ ಜಾರಿ ಮಾಡುವಂಥದ್ರಲ್ಲಿ ಜಿಗಾಡಳಿತ ಎಡವಿದೆ ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಂಡಿದೆ ಸೊ ಇನ್ನು ಮುಂದೆ ಇದು ಈ ರೀತಿ ಆಗಬಾರ್ದು ಇದನ್ನು ಕರೆಕ್ಟ್ ಆಗಿ ಕೂಡ ನಡೆಸಿಕೊಂಡು ಜಿಲ್ಲಾಧಿಕಾರಿಗಳ ಮೂಲಕ ನಿನ್ನೆ ಎರಡನೇ ತಾರೀಕು ಇಡೀ ರಾಷ್ಟ್ರಾದ್ಯಂತ ಅದರಲ್ಲಿ ಬಹುಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ವಿಜಯದಶಮಿಯನ್ನ ಬಹಳ ಅದ್ದೂರಿಯಾಗಿ ಆಚರಣೆ ಎಲ್ಲ ಕಡೆ ಮಾಡಿದ್ದಾರೆ ಈ ನಿಟ್ಟಿನಲ್ಲಿ ಮುಜರಾಯಿ ದೇವಸ್ಥಾನಗಳು ಏನು ರಾಜ್ಯದಲ್ಲಿದೆ ಅದು ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಸಾವಿರದ ಮುನ್ನೂರು ಮುಜರಾಯಿ ದೇವಾಲಯಗಳಿದೆ ನಾವುಗಳು ಈಗಾಗಲೇ ಪ್ರಗತಿಪರ ಸಂಘಟನೆಗಳು ಮತ್ತು ಭಾರತ ಮತ್ತು ಎಲ್ಲ ಚಳುವಳಿಗಳು ದೇವಸ್ಥಾನಗಳಲ್ಲಿ ಎಲ್ಲ ಜಾತಿ ಧರ್ಮದವರು ಪ್ರವೇಶ ಮಾಡಬಹುದು ಅಂತ ನಾವು ಒಂದು ಸ್ಟಿಕ್ಕರ್ ಎಲ್ಲ ಅಳಿಸಿದ್ವಿ ಜಿಲ್ಲಾಧಿಕಾರಿಗಳು ಸಹಕಾರ ಪಡೆದು ಇವತ್ತು ಇದನ್ನ ನಮಗೆ ಅರ್ಥ ಆಗಲಿಲ್ಲ ಬಹಳ ಕಾಲದಿಂದಾನೇ ಇಲ್ಲಿ ಆ ವಿಜಯದಶಮಿ ದಿವಸ ಬನ್ನಿ ಮಂಟಪಕ್ಕೆ ಬನ್ನಿ ಮರದ ಪೂಜೆ ಮಾಡುವಂಥದ್ದು ತಹಸೀಲ್ದಾರ್ಗಳು ಅಥವಾ ಅವರು ಇಲ್ಲ ಅನ್ನೋದಾದ್ರೆ ಎ ಸಿ ಅವರು ಅದಕ್ಕೆ ಪೂಜೆ ಮಾಡಿ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸುವಂತ ಪದ್ಧತಿ ರೂಢಿಯಲ್ಲಿದೆ ಆದರೆ ಇಲ್ಲಿ ಇವತ್ತು ಗೊತ್ತಾಗ್ತಾ ಇದೆ ನಮಗೆ ಅವರು ಯಾರೇ ಮಹಿಳೆಯರಾಗಿರೋದ್ರಿಂದ ಮಹಿಳೆಯರಿಗೆ ಅವಕಾಶ ಇಲ್ಲ ಪುರುಷರಿಂದಾನೆ ಪೂಜೆ ಮಾಡಿಸಬೇಕು ಅನ್ನೋ ಒಂದು ಪದ್ಧತಿ ಇದೆ ಅಂತ ಅಂದ್ಬಿಟ್ಟು ನಿನ್ನೆ ಪ್ರಜಾವಾಣಿ ವರದಿಯಲ್ಲಿ ನಾವು ನೋಡಿದ್ವಿ ಬಹಳ ಆಶ್ಚರ್ಯ ಅನಿಸ್ತು ಇಂಥ ಪ್ರಗತಿಪರ ಜಿಲ್ಲೆ ಇಡೀ ರಾಜ್ಯಾದ್ಯಂತ ಯಾವುದೇ ಚಳುವಳಿಗಳು ಮತ್ತು ಅನ್ಯಾಯವನ್ನು ಪ್ರತಿಭಟಿಸುವಂಥದ್ರಲ್ಲಿ ನಮ್ಮ ಜಿಲ್ಲೆ ಮೊದಲ ಮೊದಲನೇ ಆಗಿ ಮೊದಲಿಂದನೂ ಅದು ಒಂದು ಹೆಸರಲ್ಲಿ ಬಂದಿದೆ ಆಗ ಅನ್ಯಾಯನ ಸಹಿಸದೇ ಇರುವಂಥ ಜಿಲ್ಲೆ ನಮ್ಮದು ಹೀಗಾಗಿ ಇದನ್ನು ಕಂಡ ತಕ್ಷಣನೇ ನಮಗೆ ಇಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಒಂದು ಮನವಿಯನ್ನು ಸಲ್ಲಿಸಿ ಈ ರೀತಿ ಇಲ್ಲಿ ಕೋಲಾರದಲ್ಲಿ ಒಬ್ಬ ನೈನಾ ಅಂತ ತಹಶೀಲ್ದಾರ್ ಮೇಡಮ್ ಇದ್ದಾರೆ ಅವರು ಏನಾದರೂ ಮನೆಯಲ್ಲಿ ಅದೇನು ಕೆಲವು ಕಾರ್ಯಗಳಿದ್ದ ಸಂದರ್ಭದಲ್ಲಿ ಎ ಸಿ ಅವರು ಇದ್ದಾರೆ ಡಾಕ್ಟರ್ ಮೈತ್ರಿ ಮೇಡಮ್ ಅಂತ ಇದ್ದಾರೆ ಇವರಿಗೆ ಅವಕಾಶ ಕೊಟ್ಟಿಲ್ಲ ಅಂತದಾಗ ಬಹಳ ದುಃಖ ಆಯಿತು ಇವತ್ತು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ ಮುಳಬಾಗಲಲ್ಲಿನೂ ಗೀತಾ ಮೇಡಮ್ಗೆ ಅವಕಾಶ ಕೊಟ್ಟಿಲ್ಲ ಒಬ್ಬ ಸಾಮಾನ್ಯ ಎಸ್ ಡಿ ಅನ್ನೋ ಸುಬ್ರಹ್ಮಣ್ಯನ ಪೂಜೆ ಮಾಡಿದ್ದಾನೆ ಅಂತ ಗೊತ್ತಾಯಿತು ಇವೆಲ್ಲ ಕಂಡಾಗ ಈಗ ಒಂದು ರೂಢಿ ಪದ್ಧತಿ ಇವುಲ್ಲ ಅನ್ನೋ ಹಂಗಿತ್ತಿದ್ರೆ ಸತಿ ಸಹಗಮನ ಪದ್ಧತಿ ಆಗಿ ಚಾಲ್ತಿಗೆ ಬರಬೇಕು ಅನ್ಸುತ್ತೆ ಮಹಿಳೆಗೆ ಏನು ಸ್ವಾತಂತ್ರ್ಯ ಇಲ್ಲ ರೂಢಿ ನಮ್ಮ ಸಂಪ್ರದಾಯ ನಮ್ಮ ಪದ್ಧತಿ ಇವೆಲ್ಲ ಅನ್ನೋದಾದ್ರೆ ಮಹಿಳೆಗೆ ವಿದ್ಯಾಭ್ಯಾಸನೂ ಬೇಕಿಲ್ಲ ಸಾವಿತ್ರಿಬಾಯಿ ಫುಲೆ ಅವರು ಅಕ್ಷರ ಜ್ಞಾನ ಕೊಟ್ಟಂತ ಅವರ ಇತಿಹಾಸವೂ ಬೇಕಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೂಲಕ ಮಹಿಳೆಗೆ ಎಲ್ಲ ಹಕ್ಕುಗಳನ್ನು ಕೊಟ್ಟಿದೆ ಅದು ಅಗತ್ಯ ಇಲ್ಲ ಅನ್ಸುತ್ತೆ ಈ ದೇಶದಲ್ಲಿ ಒಬ್ಬ ಮನುಷ್ಯ ಮನುಷ್ಯನನ್ನು ಪ್ರೀತಿಸಲಿಲ್ಲ ಮಹಿಳೆ ಎಲ್ಲ ಸರ್ವಪ್ರಥಮ ಅಂತಂದು ಎಲ್ಲ ಇದರಲ್ಲಿ ಸಹ ನಾವು ಮಹಿಳೆಗೆ ಸ್ಥಾನಮಾನ ಕೊಡ್ತಾ ಇದ್ವಿ ಈಗ ಮೈಸೂರು ದಸರಾದಲ್ಲಿ ಚಾಮುಂಡೇಶ್ವರಿಗೆ ಪೂಜೆಗೆ ಮಾಡ್ತಾ ಇದ್ದಾರೆ ಚಾಮುಂಡೇಶ್ವರಿ ಪೂಜೆ ಮಾಡುವಾಗ ಚಾಮುಂಡೇಶ್ವರಿಗೆ ನಾವು ಸ್ಥಾನಮಾನ ಕೊಟ್ಟಾಗ ಇಲ್ಲಿ ಮಹಿಳೆ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸುವಂತ ಅವಕಾಶ ಕೊಟ್ಟಿಲ್ಲ ಅಂತಂದ್ರೆ ನಿಜವಾಗ್ಲೂ ಇಲ್ಲಿ ಅಲ್ಲಿ ನಮ್ಮ ಮುಖ್ಯ ಕಾರ್ಯದರ್ಶಿಯವರು ಹೋಗಿ ಈ ಸಾರಿ ಇದರಲ್ಲಿ ದಸರಾ ಮೆರವಣಿಗೆ ಇದರಲ್ಲಿ ಪೂಜೆಯಲ್ಲಿ ಅದರಲ್ಲಿ ಭಾಗವಹಿಸಿದ್ದಾರೆ ಅಲ್ಲಿ ಕೊಟ್ಟಾಗೇನೆ ಈ ಪದ್ದತಿಗಳು ಎಲ್ಲ ತಾಲೂಕಾದ್ಯಂತ ಎಲ್ಲ ಎಲ್ಲೆಲ್ಲಿ ಮುಜರಾಯಿ ದೇವಸ್ಥಾನಗಳಿದೆಯೋ ಆ ಪೂಜೆ ಕಂಕರಿಗಳಲ್ಲಿ ಆ ಬನ್ನಿ ಮರದ ಏನು ಇದೆಯೋ ಅದನ್ನು ಹಳಿಸಬೇಕು ತನಿಖೆ ಮಾಡಿಸಬೇಕು ಏನು ಸರ್ಕ್ಯುಲರ್ ಇದೆ ಆ ಸರ್ಕ್ಯುಲರ್ ಅನ್ನು ವಜಾ ಮಾಡಿಸೋದಕ್ಕೆ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಅದಕ್ಕಾಗಿ ಇವತ್ತೇನು ನಾನು ಭೀಮಸೇನೆ ಕರ್ನಾಟಕದ ವತಿಯಿಂದ ನಾನು ಇವತ್ತು ಮನವಿ ಸಲ್ಲಿಸೋದಕ್ಕೆ ಇಲ್ಲಿ ಜನವಾದಿ ಮಹಿಳಾ ಸಂಘಟನೆ ಎಸ್ಎಫ್ಐ ಸಂಘಟನೆ ಮತ್ತೆ ಸಿ ಪಿ ಸಂಘಟನೆ ಮತ್ತು ದಲಿತ ಸಂಘಟನೆ ಇರು ಮುಖಂಡರು ನಮ್ಮ ವಿಜಯಕುಮಾರ್ ಅವರಾಗ್ಬೋದು ಅಥವಾ ನಮ್ಮ ಜನವಾದಿ ಮಹಿಳಾ ಸಂಘಟನೆ ನಮ್ಮ ಗೀತಮ್ಮ ಆಗ್ಬೋದು ನಮ್ಮ ಇವರೆಲ್ಲರನ್ನ ಒಳಗೊಂಡಂತೆ ಇವತ್ತು ಮನವಿ ಕೊಟ್ಟಿದ್ದೀವಿ ಮುಂದಿನ ದಿನಗಳಲ್ಲಿ ಈ ಜಿಲ್ಲಾಧಿಕಾರಿಗಳ ಮೂಲಕನೇ ಯಾವ ಸರ್ಕ್ಯುಲರಲ್ಲಿ ಏನಿದೆ ಏನು ತೊಂದರೆ ಆಗಿದೆ ಯಾಕೆ ಮಹಿಳೆ ಪೂಜೆ ಮಾಡಬಾರ್ದು ಅಂತ ಯಾಕೆ ನಿರಾಕರಿಸ್ತಾ ಇದ್ದಾರೆ ಇದ್ರ ಸಮಗ್ರ ತನಿಖೆ ಮಾಡಿಸಿ ಈ ಸರ್ಕಾರದ ಮಟ್ಟಕ್ಕೆ ಹೋಗೋವರೆಗೂ ಇಲ್ಲಿ